ನಮಸ್ಕಾರ ರೀ ದೊಡ್ಡ ಮಂದಿಗೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಮೊದಲನೇದಾಗಿ ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಅಮಾವಾಸ್ಯೆ ಎರಡೆರಡು ದಿನ ಬಂದೆಲ್ಲ ಆಡ್ತಾರ ಆಗ್ಬಿಟ್ಟೈತ್ರಿ. ಕೆಲವೊಂದಿಷ್ಟು ಜನ ನಿನ್ನೆ ಮಾಡ್ಯಾರ, ನಾವು ಇವತ್ ಮಾಡತ್ತೀವಿ. ಅದಕ್ಕೆ ನಿನ್ನೆ ಬರೀ ಪೂಜೆ ಸಾಮಾನು ಅಷ್ಟು ತಗೊಂಡ್ ಹೋಗಿದ್ವಿ. ಈಗ ಹೂವ, ಬಾಳೆ ಕಂಬ ಮತ್ತ ಕಬ್ ತರ್ಬೇಕಂತಂದ ನಾನ್ ನಮ್ ಶಶಿ ಅವ್ರ ರೂಮ್ ಕಡೆ ಬಂದಿದ್ದಾರೆ, ಅವ್ನ್ ಕರ್ಕೊಂಡ್ ಹೋಗಾಕ. ಈಗ ಇಬ್ರು ಸೇರಿ ಮಾರ್ಕೆಟಿಗೆ ಹೊಂಟಿವಿ, ಬರ್ರಿ. ಈಗ ನಿನ್ನೆಂತ್ರು ಹೆವಿ ಗದ್ಲ ಇತ್ತು ಸಂಜಿಕ, ಇವತ್ತು ಗದ್ಲ ಕಮ್ಮಿ ಇರ್ತದ, ಅದಕ್ಕೆ ಬೆಳಿಗ್ಗೆ ಒಯ್ದ್ರ ಆತಂದ್ ಬಿಟ್ಟಿದ್ವಿ. ಬರ್ರಿ ಹೋಗು. ಬೆಳಿಗ್ಗೆ ಅಲ್ರಿ ನೋಡ್ರಿ ಎಲ್ಲಾ ಇದ ಅದ. ಈಗ ಹೂವ ತಗೋರ್ಕ್ ಬಂದೀವಿ ಇಲ್ಲಿ. ಹೂವ ಹೆಂಗ್ ಕೆಜಿ ಅದಾವ ಗೊತ್ತಿಲ್ಲ, ನೋಡೋಣ ಬರ್ರಿ. ಮಾರ್ಕೆಟ್ನಾಗ ಇನ್ನೂ ಹೂವಾನು ಈಗ ಬರತ್ತಾವ್ರಿ, ನೋಡ್ಬೋದು ನೀವು. ಆಗ ಸ್ವಲ್ಪ ಇದ್ದು ರೇಟ್ ಏನ್ ಕಮ್ಮಿ ಆಗ್ತಿದ್ದಿಲ್ಲ. ನಿನ್ನೆಗತೆ 180 ರೂಪಾಯಿನ ಹೇಳತ್ತಿದ್ರ. ಆ ಹೂವದ ಮೇಲೆ ಡಿಪೆಂಡ್ ಅದಾವ ರೇಟ್, ಹೂವ ಹೆಂಗ ಅದಾವ ಅದ್ರ ಕ್ವಾಲಿಟಿ ಮೇಲೆ. ನಾವು ಎಲ್ಲ ನೋಡ್ರಿ ಹೂವ ತಗೊಂಡ್ವಿ, 70 ರೂಪಾಯಿ ಕೆಜಿ ಮಾಡಿ ತಗೊಂಡ್ವಿ. ಬರ್ರಿ ಈಗ ಬಾಳೆ ಕಂಬ ಮತ್ತು ಉಳ್ಕಿದ ಸಾಮಾನ್ ತರಕ್ ಹೋಗುಮಂತ. ಅಲ್ಲಿಂದ ಈಗ ಬಂದ್ವಿ. ಇಲ್ಲೇ ನೋಡ್ರಿ ಬಾಳೆಹಣ್ಣು, ಕಬ್ಬು ಅದೆಲ್ಲ ಇಲ್ಲೇ ಹಚ್ಚಿರ್ತಾರ. ಬರ್ರಿ ನೋಡೋಣ ಇದ್ರ ರೇಟ್ ಹೆಂಗ್ ಹೆಂಗ್ ಅದ ಅಂತಂದ. ನೋಡ್ಬೋದ್ರಿ ನೀವು, ಬೆಳಗ್ ಬೆಳಗ್ಗೆನ ಆಲ್ರೆಡಿ ಮಾರ್ಕೆಟ್ ಚಾಲೂ ಆಗ್ಯದ. ಈಗ ನಾವಂತ್ರು ಇದ್ರದ್ದು ಬಾಳೆಕಂಬ ಹೂವು ತಗೊಂಡ್ ಹೊಂಟಿವ್ರಿ. ಕಬ್ಬು ತಗೋರ್ಕಿದ ಗಾವಾಗಲ್ಲ, ಸ್ಕೂಟಿ ತಗೊಂಡ್ ಬರ್ತೀವಿ ವಾಪಸ್. ಬರ್ರಿ ಈಗ ಮನೆಗೆ ಹೋಗಿ ವಾಪಸ್ ಬರೋಮಂತ. ಏನ್ ಆಟ ಆಡತ್ತೀರಿ? ಬೇರೆ ಎಲ್ಲಿ ಟೈಮ್ ಸಿಕ್ಕಿಲ್ಲ ನಿಮಗ? ಬಾಯ್ ಕೆಲಸ ಮಾಡಿ ಬರ್ರಿ ಇಲ್ಲಿ. ನೋಡ್ರಿ ತಂದ್ ಕೊಡೋಣ ನಮ್ಮ ಮನ್ಯಾಗ ಫೋನ್ಸಾಕ್ ಚಾಲೂ ಮಾಡಿದ್ರ. ಅತ್ತೆ ಪಟಾಕ್ಷಿ ತಗೊಂಬರ್ಮ, ಏನೇನ್ ತರ್ಬೇಕ?
ಎಲ್ಲ.
ಆರಸ್ತೀನಿ ಎಲ್ಲ.
ಸುರ್ಸುರ್ ಬತ್ತಿ, ಇನ್ನೊಂದೇನು ರೊಕ್ಕದ ಪಡಾಕ್ಷಿ.
ಹಾ.
ಅವು ಡೂಪ್ಲಿಕೇಟ್ ರೊಕ್ಕ ಕೊಟ್ಟಿರ್ತಾರ ಅದ್ರೊಳಗೆ. ಅಂದ ಹಸಿರು.
ನೋಡಮ್ ನೋಡಮ್ ಯಾವ ಸಿಗ್ತಾವ ತಗೊಂಬರ್. ಮತ್ ರೊಕ್ಕ ತಾ.
ರೊಕ್ಕ?
ಹಾ.
ಏನ್ ನಮ್ಮ ಕೊಟ್ಟಿವಲ್ಲ, ನೀನೇ ಕೊಟ್ಟಿವಿ.
ಏ. ಅದಕ್ ಬರುದಿಲ್ಲ ಮರೆ, ಜಾಸ್ತಿ ಬೇಕು ಇನ್ನು.
ನಮ್ಮ ಅಪ್ಪನಂತ ಕಿಸ್ಕೋಗ.
ನೀ ಸೋಮವಾರಕ್ ನಿಂಗ್ ಬೇಕಿಲ್ಲ ಪಟಾಕ್ಷಿ?
ಏ, ನೀವು ಹಚ್ಚಕತ್ರಿ ಅಂತ ಮಾಡ್ರೆ.
ಹಂಗೇನಿಲ್ಲಪ್ಪ. ಈಗ ಅದಕ್ಕೆ ಎಷ್ಟ್ ರೊಕ್ಕ ಬರ್ತಾವ, ಎಷ್ಟ್ ಕೊಟ್ಟಿರಿ ನೀವು, ಅದ್ರಾಗ ಎಷ್ಟ್ ಬರ್ತಾವ ಅಷ್ಟ್ ತೊಗೊಂಬರ್ತೀನಿ ನೋಡ್ ನಾ. ತೊಗೊಂಬರ್ಲಿ ಅಷ್ಟ? ಜಾಸ್ತಿ ತರಲ್ಲ ಮತ್ತ. ಮನ್ಯಾಗ ಚಾ ಕುಡ್ಕೊಂಡ್ ಈಗ ಅಶೋಕ್ ಕಡೆ ಹೊಂಟಿವ್ರಿ. ಏನೋ ಅವನು ಬರ್ತಾನಂತ ಮಾರ್ಕೆಟಿಗೆ. ದೀಪಾವಳಿ ಅಂದ್ರ ಮತ್ ಪಟಾಕ್ಷಿ ಇರ್ಲಿಕ್ಕೆ ಹೆಂಗ್ರಿ, ಅದ್ರ ಸಂಬಂಧ ಬರಾತನ. ಇಬ್ರು ಸೇರಿ ಒಂದ ಕಡೆ ತಗೊಂಡ್ರ ಆತಂತಂದ ಹೊಂಟಿವ್ರಿ. ಬರ್ರಿ ಈಗ ಅಶೋಕನ್ ಹಾಕೊಂಡ್ ಹೋಗುಮಂತ ಮಾರ್ಕೆಟ್ ಕಡೆ. ಈಗ ಅಶೋಕನ್ ಕರ್ಕೊಂಡು ಸ್ಲೈಟ್ ಇದು ಚೇಂಜ್ ಆಗೈತ್ರಿ, ಮೆಡಿಕಲ್ ಕಡೆ ಹೊಂಟಿವಿ. ಸಮರ್ಥಗ ಏನಂತಾರ ಅದ, ಮನಿ ಕೊಡೋದೈತ್ರಿ. ಆ ಪೂಜೆಗೆ ರೆಡಿ ಮಾಡಾತನ. ನಮ್ದ್ರೊಳಗ ದೇವ್ರ ಭಕ್ತಿ ಜಾಸ್ತಿ ಇರೋದು ಅವನಿಗೆ ರೀ. ಅವನಿಗೆ ಮನಿ ಕೊಟ್ಟ ಮಾರ್ಕೆಟ್ ಕಡೆ ಹೋಗ್ಬೇಕು. ಬರ್ರಿ ಹೋಗ್. ಅಲ್ಲ ಸಮರ್ಥ.
ನೋಡ್ರಿ, ನಮ್ಮ ದೇವಿ ಭಕ್ತ ರೆಡಿ ಆಗಿ ಕುಂತಾನ ಸೀರೆ ಉಡ್ಸಕ. ಇಲ್ಲಿ ಮುಗಿಸಿ ನಮ್ಮ ಮನಿಗೆ ಬರೋದನ ತೋರಿಸ್ತೀನಿ ಹೆಂಗ್ ಉಡಿಸ್ತಾನ ಅಂತಂದ. ತೋರ್ಸ ಮತ್ತ ಬರ್ರಿ, ನಾವು ನಮ್ಮ ನೆಕ್ಸ್ಟ್ ಕಾರ್ಯಕ್ಕೆ ಹೋಗಮಂತ. ಈಗ ಪಟಾಕ್ಷಿ ತೋರಕ್ ಬಂದೇವ್ರಿ. ನೋಡ್ಬೋದು, ಅಂಗಡಿ ಈಗ ಜಸ್ಟ್ ಓಪನ್ ಆಗೈತಿ. ಒಂದ್ 5 ನಿಮಿಷ ವೇಟ್ ಮಾಡಂದಾರ. ಅದಕ್ಕೆ ನಮ್ಮ ಎರಡು ಹುಲಿ ವೇಟ್ ಮಾಡತ್ತಾವ. ನಮ್ಮ ಅಶೋಕನ್ ಕಂಡ್ರನ ಅಂಜಿಕ್ ಬರ್ತೈತ್ರಿ, ಎಷ್ಟೆಷ್ಟು ಹೋತಾನ ಗೊತ್ತಿಲ್ಲ. ನೋಡಮಂತ ಬರ್ರಿ. ನೋಡ್ರಿ, ಇಷ್ಟೊಂದು ತಗೊಂಡಿದ್ ಪಟಾಕ್ಷಿ ಎಷ್ಟ್ ಆಗಿರ್ಬೋದ್ ಅಂತಂದ ಗೆಸ್ ಮಾಡ್ರಿ. ಗಾಡ್ಯಾಗ ಹಿಡಿಯವಲ್ತಾನ ಮತ್ ಬರ್ಲಿ, ಅಲ್ಲಿ ಮ್ಯಾಕ್ ಕೊಡೋ ಅವನಿಗೆ ಇಟ್ಕೋತಾನ. ಏನಂತೀವ ಅಶೋಕ? ಹಾ ಹಾ, ಯಾಕೋಪ? ಈಗ ಕಬ್ಬ್ ಇಲ್ಲೇ ತೋರ್ಮ, ಅಲ್ಲಿ ಮುಂದೆ ತೋರ್ಮ. ಇಲ್ಲಿಂತ ಗದ್ದಲ್ನ್ಯಾಗ ಎಲ್ಲೋ ಇದು ನಮ್ಮ ಅಶೋಕ್ ಹೇಳಿದ್ಮೇಲೆ ಮುಗೀತು, ಮುಂದೆ ತಗೋರ್ದು ಈಗ ಕಬ್ಬ್.
ನಾವಿಲ್ಲಿ ಕಬ್ಬು ತಗೋರಕ್ಕೆ ನಿಂತೀವಿ ರೀ. ನಮ್ಮ ಅಶೋಕ್ ನೋಡ್ರಿ ಹೋಗಿ ಬಿಟ್ಟ ನಾಷ್ಟ ಮಾಡತ್ತಾನ. ಕಬ್ಬಂತೂ ಏನು ಅಷ್ಟು ನಿನ್ನೆ ಅಷ್ಟು ಏನು ತುಟ್ಟಿದ್ದಿಲ್ಲ ರೀ. 50 ರೂಪಾಯ್ಗೆ ಒಂದು ಸೆಟ್ ಇತ್ತು. ನಾವು ಎರಡು ಸೆಟ್ ಬೇಕಾಗಿತ್ತು. ಸೆಟ್ ತೊಗೊಂಡು ನಾವು ನಾಷ್ಟಕ್ಕೆ ಬಂದ್ವಿ ರೀ. ಯಾಕಂದ್ರೆ ಮನೆಗೆ ಹೋಗಿ ಮತ್ತೆ ಇನ್ನೂ ಏನೇನು ಕೆಲಸ ಇರ್ತಾವೆ ಗೊತ್ತಿಲ್ಲ. ನಮ್ಮ ನಸೀಬಾಗ ಅಂಡು ಇತ್ತು ರೀ. ಇಡ್ಲಿ ಇದ್ದಿದ್ದಿಲ್ಲ, ಬರೀ ವಡ ಇದ್ದು. ಅವನ ವಡ ತಿನ್ಕೊಂಡು ಮನೆ ಕಡೆ ಹೊಂಟೀವಿ ರೀ.
ನೋಡ್ರಿ, ಗುರ್ತೈತ್ ನಮಗ್ ನಮ್ಮ ಮನ್ಯಾಗ ಹಿಂಗ ಹೇಳ್ತಾರ ಅಂತಂದ. ಈಗ ವಾಪಸ್ ಹೊಂಟಿದ್ವಿ, ನಮ್ ಶಶಿ ಅಲ್ಲೇ ಬಿಟ್ಟಿವಿ ನೋಡ್ರಿ, ಮಲ್ಗಿ ಹೂವ ಅಂತಂತ. ನಾ ಹೇಳಿದ್ದೆ, ಅದಕ್ಕೆ ಫೋನ್ ಮಾಡಿದ್ದೆ, ಏನಾರ ಇದ್ರೆ ಹೇಳ್ರಿ ಅಂತಂದ. ಹಿಂಗ ನೋಡ್ರಿ ಬರೀ ಮನ್ಯಾಗಿಂದ. ನಿಮ್ ಮನ್ಯಾಗೂ ಹಿಂಗ ಏನ್ರಿ? ನೋಡ್ಬೋದ್ರಿ ಹೆಂಗ್ ತಗೊಂಡ್ ಹೊಂಟಿವಿ ಅಂತಂದ. ನಮ್ಮ ಹುಡುಗರು ಎಲ್ಲಾ ಗಾಡಿ ಮಾಡ್ತೀನಿ ಅಂದೆ ನಾನು, ಕೇಳಲಿಲ್ಲ. ನಾವೆಲ್ಲ ಎದಕ್ ಅದೀವಿ ಅಂತಂದ. ಯಾವ್ದೋ ಫಂಕ್ಷನ್ ಇರಲ್ರಿ, ತಮ್ಮ ಮನಿಗತೆ ಮಾಡಿ ನಿಂತ್ ಮಾಡ್ತಾರ. ಅದಕ್ಕಂತೂ ಬಾಳ ಲಕ್ಕಿ ಅದೀನಿ ನಾನು. ಎಲ್ಲಾ ಫಂಕ್ಷನ್ ಆಯ್ತು, ಊರಿಗೆ ಯಾರು ಒಬ್ರು ಇದ್ದೇ ಇರ್ತಾರ. ಈಗ ನೋಡ್ರಿ, ನಮ್ಮ ಅಣ್ಣ ಮತ್ತ ಅಬ್ಬಿ ಇವರೆಲ್ಲ ಊರಿಗೆ ಹೋಗ್ಯಾರ. ಅಶೋಕ್, ಶಶಾಂಕ, ಸಮರ್ಥ ಇಲ್ಲೇ ಅದಾರ. ಇವ್ರು ಎಷ್ಟೋ ತರ ಮಾರ್ಕೆಟಿಗೆ ಹೆಲ್ಪ್ ಮಾಡಿದ್ರೆ. ಈಗ ಇನ್ನೂ ಸಮರ್ಥ ಇನ್ನೂ ಮೆಡಿಕಲ್ನ್ಯಾಗ ಪೂಜೆ ರೆಡಿ ಮಾಡತ್ತನ್ರಿ. ಅಲ್ಲಿ ಮುಗ್ಸೊಂದ್ ಮನಿಗ್ ಬರ್ತಾನ. ಬರ್ರಿ ಹೋಗಮ್ಮ.
ಓ ಅಣ್ಣ, ಪಟಾಕಿ ತಂದಿ ಬಿಡು.
ಹಾ, ತಂದಿ ನೋಡ್. ಏನ?
ಏನೋ ಅಂತಾರಲ್ಲ ಅದು.
ಏನದ?
ರೊಕ್ಕದ ಪಟಾಕಿ.
ನೀ ನಡಿ ಒಳಗ, ಅಲ್ಲಿ ರೊಕ್ಕದ ಪಟಾಕಿ ಇದ್ದಿದ್ದಿಲ್ಲ.
ಒಳಗ್ ಇತ್ತಿಲ್ಲ.
ತರ್ತೀನು ತಮ್ಮ, ಅಲ್ಲಿ ಇಲ್ಲೋ, ಇಲ್ಲಿ ಸಿಗಲ್ಲ ಅವು ಆನ್ಲೈನ್ ಅಟ್ಟ ವಿಡಿಯೋದಾಗ.
ವಿಡಿಯೋದಾಗ ಇರ್ತಾವಲ್ಲ.
ಹಾ.
ಏನೇನ್ ತಂದಿ?
ನೋಡ್ ನೀನ ಏನೇನ್ ನೀ ಯಾವ್ಯಾವ ಆರಿಸ್ತಿ ನೋಡಿದ್ರು. ಏನದ? ಏನದ?
ಪಟಾಕಿ ಅಂತಾಳೆ.
ಅಲ್ಲ, ಅವ ಇದು ಮಾಡಲ್ಲ. ಅದ ಅಟ್ಟೊಮ್ಮ ನಿನಗಲ್ಲ ಅದು.
ಒಂದು ಯಾರ್ ತಂದಿಲ್ಲ?
ಚಟ್ಪಟ. ಹಾ.
ಏ, ಮೂರ್ ತಂದಿರಲ್ಲ ಇವು?
ನೋನು ತಮ್ಮ.
ನಿನಗೊಂದ, ನಿಮ್ಮ ತಮ್ಮಾಗ ಒಂದ.
ಈಗ ನಡಿ, ಈಗ ಬೇಡ.
ಏನದ? ಬೆಳ್ಳುಳ್ಳಿ ಪಟಾಕ್ಷಿ ಬೇಕೇನ್ ನಿಂಗ? ಹಾ? ಬಟರ್ಫ್ಲೈ ಹೆಂಗೈತೆ? ಹೆಲಿಕಾಪ್ಟರ್ ಎಲ್ಲೈತೆ? ಹಾರಸ್ತೇನೆ ಅದನ್ನ? ಈಗ ಫ್ರೆಶ್ ಅಪ್ ಆಗಿ ಕಬ್ಬು, ಬಾಳೆಹಣ್ಣ, ಹೂವ ಅದೆಲ್ಲ ಸೇರಿ ಕಟ್ಟಾತನ್ರಿ. ಮನ್ಯಾಗ ಪೂಜೆಗೆ ರೆಡಿ ಮಾಡ್ಕೊರಕತ್ತಾರ. ಇದನ್ನ ಕೊಟ್ಟು ಕೊಟ್ಟು, ಇದು ಕಟ್ಟಿ ಕೊಟ್ಟು ಇನ್ನು ಇದಕ್ಕೆ ಹೋಗ್ಬೇಕ್ರಿಪ್ಪ ಬಸ್ ಸ್ಟ್ಯಾಂಡಿಗೆ. ನಮ್ಮ ಅಣ್ಣ ಅಲ್ಲಿ ಒಂದು 280 ಶಾರ್ಟ್ಸ್ದ ಅವ್ರ ಊರಿಂದ ಪಾರ್ಸೆಲ್ ಇಟ್ಟಾನ. ಆ ಬಸ್ ಬರುತ್ತೆ ಈಗ. ಬಡ ಬಡ ಕಟ್ಕೊಂಡ ಆ ಕಡೆ ಹೋಗ್ಬೇಕ್ರಿ ಇನ್ನು.
ಇವು ಸಣ್ಣ ಹುಡುಗರು ಹಿಂಗೆ ನೋಡ್ರಿ, ಮನ್ಯಾಗ ಆದ್ರೆ ಕೆಟ್ಟ ಕಿರಿಕಿರಿ ಮಾಡ್ತಾರೆ, ಇಲ್ಲಿ ಬಂದು ಹೆಂಗೆ ಸುಮ್ಮ ಆಟ ಆಡತಾನಂತಂದು.
ಶ್ರೀ, ಓಯ್, ಪಿಯೊಂಬ, ಬಾಯ್. ಪಲ್ಶ್ಯ. ಕಡೆಗೆ ಹೋಗಿ ಬಂದೈತ್ ನೋಡ್ರಿ ದೊಡ್ಡಮ್ಮ ಸ್ಕೈ ಶಾಟ್ಸ್ 288. ಸಂಜೆಗೆ ಇದಾರ ಆರ್ಭಟ ನೋಡಾಕಂತ್ರಿ. ಈಗ ಆಲ್ರೆಡಿ ನಮ್ ರೆಡಿ ಮಾಡಾತ್ತಾರ ಪೂಜೆಕ. ಅವ್ರು ರೆಡಿ ಮಾಡತ್ತಾರ ಬರ್ರಿ. ಅಗಳೇ ಬಾಳೆಕಂಬ ಮತ್ತು ಕಬ್ಬೆಲ್ಲ ಸೇರಿ ಕಟ್ಟಿದ್ನಲ್ರಿ, ಅದನ್ನ ಈಗ ಇಡೋಂಬರ್ರಿ ಜೋಡಿಸಿ. ನಮ್ಮ ಮಮ್ಮಿನೂ ಉಡಿ ತುಂಬ್ಸಾಕ ಹೊರಗೆ ಹೋಗ್ಯಾರ್ರಿ. ನಮ್ಮ ಅಕ್ಕನೂ ಎಡಿಗೆ ರೆಡಿ ಮಾಡಾತ್ತಾರ. ಈಗ ಎಡಿನೂ ರೆಡಿ ಮಾಡ್ಯಾದ, ಊಟಕ್ಕೆ ರೆಡಿ ಮಾಡಾತ್ತಾರ. ಈಗ ಅದಕ್ಕೆ ನಾನು ನಮ್ಮ ತಂಗಿ ಸೇರಿ ಮನ್ಯಾಗಿನ ಪೂಜೆ ಮುಗಿಸ್ತೀರಿ. ಮನ್ಯಾಗಿನ ಡೆಕೋರೇಷನ್ ಹಿಂಗೈತೆ ನೋಡ್ರಿ.
ಸಮರ್ಥಂದು ಲೇಟ್ ಆಗತ್ತಂತ್ರಿ. ನಮ್ಮ ಮಮ್ಮಿ ಉಡಿ ತುಂಬ್ಸ್ಕೊಂಡ್ ಬಂದಿದ್ರ, ನಮ್ಮ ತಮ್ಮನ ಕೆಲಸದಿಂದ ಬಂದಿದ್ದ, ಅದಕ್ಕೆ ಅಂಗಡಿ ಪೂಜೆನೂ ನಾವು ಮಾಡತ್ತೀವಿ. ಇದಾಗಿತ್ರಿ ನಮ್ದು ಮನಿದ ಅಂಗಡಿ ಪೂಜೆ. ಇದು ಇನ್ನೂ ಬರೀ ಟ್ರೇಲರ್ ರೀ. ಮಮ್ಮಿನೂ ಇನ್ನೂ ಹೊರಗೆ ಬೇರೆ ಕಡೆ ಹೊಂಟಾರ, ಅಕ್ಕನೂ ಹೊರಗೆ ಹೊಂಟಾರ ಉಡಿ ತುಂಬ್ಸರ್ಕ. ಹಂಗಾಗಿ ಸಂಜೆಕ್ ಅಸಲಿ ಪಿಕ್ಚರ್ ಇನ್ನೂ ನಾವು ಅದಕ್ಕೆ ರೆಡಿ ಆಗಿಲ್ಲ ಅಷ್ಟೇ. ನೆಕ್ಸ್ಟ್ ಪಟಾಕ್ಷಿ ಗಿಟಾಕ್ಷಿ ಎಲ್ಲ ಸಾಯಂಕಾಲ ಆಗ್ತೈತ್ರಿ. ಮತ್ತೆ ಕಂಟಿನ್ಯೂ ಮಾಡ್ತೀನಿ ರೀ ವಿಡಿಯೋನ. ನೋಡ್ರಿ, ಇವ್ರಿಗೆ 2 ಗಂಟೆಗೆ ಊಟಕ್ಕೆ ಬಾ ಅಂದ್ರ 3:15 ಐತಿ, ಈಗ ಊಟಕ್ಕೆ ಬಂದಾರ. ನಾವಂತೂ ಬೆಳಿಗ್ಗೆ ಅವ ಎರಡು ನೋಡ ಲಾಸ್ಟ್ ಅವ್ರಿಬ್ರು ಏನಾರು ತಿಂದಿರ್ಬೇಕ, ಹೌದಿಲ್ಲ? ನೀ ಇವತ್ತು ತಿಂದ್ರು ತಿಂದಿರ್ಬೋದು ಅಷ್ಟೇ, ನೀ ಏನ್ ತಿಂದ್ರಂಗಿಲ್ಲ, ನೀ ಮತ್ತೆ ಏನಾರು ತಿಂದಿರ್ತಿ ಮಗನ. ಹಾ. ಸಂಜಿಕ ಫಸ್ಟಿಗೆ ದೇವ್ರ ನಮಸ್ಕಾರ ಮಾಡ್ಕೊಂಡ ಈ ಪಟಾಕ್ಷಿ ಚಾಲೂ ರೀ. ನಮ್ಮ ಪಪ್ಪಾರ, ನಮ್ಮ ತಂಗಿ, ನಮ್ಮ ತಮ್ಮ, ನಮ್ಮ ಅಕ್ಕ, ನಮ್ಮ ಅಶೋಕ್ನು ಬಂದಾನ. ನಮ್ಮ ಮಮ್ಮಿ ಇಲ್ಲೇ ಉಡಿ ತುಂಬ್ಸಕ್ ಹೋಗ್ಯಾರಂತ್ರಿ, ಬರ್ತಾರ. ಬರ್ರಿ ಪಟಾಕ್ಷಿ ಹಾರ್ಸುಮ್. ಅಲ್ಲಿ ನೋಡ್ರಿ, ಪಟಾಕ್ಷಿ ಪಟಾಕ್ಷಿ ಅಂದ್ ಹೆಂಗ್ ಒಳಗ್ ಕುಂತಾನ ಹೊಚ್ಕೊಂಡಿ. ಬಾ ಹೊರ ಬಾ. ಏ ಸಿಡಿಯಲ್ ಬಾ. ಕೈ ಬಿಡ್ರಿ, ಕೈ ಬಿಡ್ರಿ, ಕೈ ಬಿಡ್ರಿ. ಹ್ಯಾಪಿ ದೀಪಾವಳಿ. ಸ್ವಲ್ಪ ಮುಂದಕ್ಕೆ ಬರ್ರಿ, ಅದ ಲೈಟಿಗೆ ಇದು ಬೀಳತ್ತ. ಕೈ ಬಿಡ್ರಿ. ಅದಾವ ನೆಕ್ಸ್ಟ್.
ಹಂಗ ಮ್ಯಾಲ ಅಕ್ಷರದ ಮ್ಯಾಲ. ಎಷ್ಟಾಗತ್ತಿಲ್ಲಿ? ಅಣ್ಣ ತಡಿ ಅಂತ. ಹಾ, ಮತ್ತೆ ಹಚ್ಚ ಸರಿ, ಅಲ್ಲೇ ನಿಲ್ತೀರ.
ಸ್ವಲ್ಪ ನಿಂದ್ರ. ಅದ್ ಮ್ಯಾಗ ಹೋಗುತ್ತ.
ಎಷ್ಟು ಮುಂದೆ ಹೋಗ್ಬೇಕು?
ಇಲ್ಲಿ ಚಂದ ಚಂದ ಐತೆ.
ಬಾ, ಜಲ್ದಿ ಬಾ. ಹೆಲಿಕಾಪ್ಟರ್ ಹಚ್ಚ ಬಾ. ಬಾ, ಜಲ್ದಿ ಬಾ, ಸ್ಪೀಡ್ ಬಾ. ನಿನ್ನ ಹಚ್ತೀನಿ ಹೆಲಿಕಾಪ್ಟರ್. ಆ ಓಯ್.
ಹಾ, ಬೈ, ಇದನ್ನ ಹಚ್ಚುನ್ ಬಾ, ನಾ ಇಬ್ರು ಹಚ್ಚುನ್ ಬಾ. ಹಚ್ತೀನಿ, ಸರಿ, ಹಿಂದೆ ಸರಿ.
ಎಣ್ಣೆ ಗುಂಡೆ ಆಗಿ ಇಲ್ಲಿ. ಹೆಲಿಕಾಪ್ಟರ್ ಶಾಟ್ ರೀ ಇದು. ಫಸ್ಟ್ ಟೈಮ್ ತಂದೈತಿ, ನೋಡೋಣ ಬರ್ರಿ ಹೆಂಗ್ ಹತ್ತದ ಅಂತಂದ ತಿಳ್ಕೊ. ಮುಂಜಾನೆ ಪಟಾಕ್ಷಿ ತೊಂಬ ಪಟಾಕ್ಷಿ ತೊಂಬ ಅನ್ನತ್ತಿದ್ದಲ್ಲ.
ಅದು ಡಬ್ ಅನ್ನತ್ತೆ.
ಮತ್ತ ಆರಸೋಕ್ ಯಾವಾಗ ಆರಸವ್ ನೀ? ಸಣ್ಣ ಹುಡುಗ ನೀಗ, ನಿಮ್ ತಮ್ಮ ಆರಸ ಕೊಟ್ರ.
ನಾ ಅದ್ರ ಸಂಬಂಧ ಹಚ್ಚಾಕತ್ತೀನ.
ಏ, ಏನಾಗಲ್ಲ ಒಬ್ಬ, ಹಚ್ಚ ಬಾ ಈಗ.
ಇಬ್ರು ಹೋಗ್ತಾರ.
ಹ್ಯಾಪಿ ದೀಪಾವಳಿ.
ಈಗ ಮನ್ಯಾಗ ಊಟ ಮಾಡ್ಕೊಂಡ ನಮ್ಮ ಅವ್ವನ ಕಡೆ ಹೊಂಟೇನ್ರಿ. ಅವ್ನ ಕರ್ಕೊಂಡು ರೂಮ್ ಕಡೆ ಹೋಗ್ತೀವಿ. ನಮ್ಮ ಅಸಲಿ ಪಟಾಕ್ಷಿ ಈಗ ಚಲೋ ಆಗ್ತದ. ಸೋಷಿಯಲ್ ಮೀಡಿಯಾ ಒಳಗೆ ಏನೇನು ಬಂದಾವ ಅವನ್ನೆಲ್ಲ ಟ್ರೈ ಮಾಡೋರು ಅದೀವಿ ರೀ ಈಗ ಜುಗಾಡ. ಮತ್ತು ದೊಡ್ಡಮ್ಮನ ಏನೋ ಹಾರ್ಸಿಲ್ಲ 288 ಶಾರ್ಟ್ಸ್ದ ಫಸ್ಟ್ ಟೈಮ್ ತರ್ಸೈತಿ. ಬರ್ರಿ ನೋಡು, ಮದರ್ ರಿವ್ಯೂ ಹೆಂಗೆ ಕೊಡ್ತೀನಿ ಅಂತಂದು.
ವೈಭವ್ ಅವ್ರ ಅಂಗಡಿ ಕಡೆ ಬಂದ್ರ ಹುಡುಗರು ರೀಲ್ಸ್ ನೋಡ್ಕೊಂಡು ಏನೇನೋ ಮಾಡಾಕತ್ತಿದ್ರಿ, ನೋಡ್ರಿ ನೀವು.
ಏ, ಅದಕ್ಕೆ ಒಂದ್ ಸೆಕೆಂಡ್ ಆಗಲಿಲ್ಲ ಅದ. ಯಾಕಡೆಲ್ಲ ಲೈಟಿಂಗ್ ಐತಲ್ಲ ಅಷ್ಟು.
ಕಾರಣಾಂತರಗಳಿಂದ ಇವತ್ತ ಸ್ವಲ್ಪ ದೊಡ್ಡಮ್ಮನ ಮತ್ತು ಉಳ್ಕಿದ ಪಟಾಕ್ಷಿದ ಹಾರ್ಸೋದು ಕ್ಯಾನ್ಸಲ್ ಆಗೈತ್ರಿ. ನೆಕ್ಸ್ಟ್ ವಿಡಿಯೋದಾಗ ಹಾಕ್ತೀನಂತ. ನಾಳೆ ಪಾಡ್ಯ ದಿನ ಪ್ಲಾನ್ ಮಾಡೀವಿ. ಇದಾಯ್ತ್ರಿ ಇವತ್ತಿನ ಬ್ಲಾಗ್. ಮತ್ ಮುಂದಿನ ವಿಡಿಯೋ ಒಳಗೆ ಸಿಗೋಮ್ರಿ.